Thank you. ಎರಡೂವರೆ ವರ್ಷದ ಕಷ್ಟ ಇದು. ಆ, ಮಾತೆಲ್ಲ ಮಾತು ಬರ್ತಾ ಇಲ್ಲ, ಬಟ್ ಪ್ಲೀಸ್ ಶೇರ್ ಮಾಡಿ ನಿಮ್ಮ ಅಭಿಪ್ರಾಯನ, ಫ್ರಾಂಕ್ ಒಪಿನಿಯನ್ ಹೇಳಿ. ಸಿನಿಮಾ ಇಷ್ಟ ಆಗಿದ್ರೆ ಪ್ಲೀಸ್, ಇದು ತುಂಬಾ ದೊಡ್ಡ ಸಪೋರ್ಟ್ ಆಗುತ್ತೆ ನಮ್ಗೆ. ಯಾಕಂದ್ರೆ ಮಣ್ಣಿನ ಸಿನಿಮಾ ತುಂಬಾ, ಅಂದ್ರೆ ಇವಾಗ ಏನ್ ಕಾಂಟೆಂಟ್ ಕಾಂಟೆಂಟ್ ಅಂತ ಹೇಳ್ತಿದ್ದಾರೆ, ಆ ಕಾಂಟೆಂಟ್ ಓರಿಯೆಂಟೆಡ್ ಸಿನಿಮಾನೇ ಮಾಡಿದೀವಿ. ಎಲ್ಲಾ ತಂಡ ಶ್ರದ್ಧೆಯಿಂದ ಕೆಲಸ ಮಾಡಿದೀವಿ. ನಮ್ಮ ಹೀರೋ ಆಗ್ಲಿ ಹೀರೋಯಿನ್ ಆಗ್ಲಿ, ಅಂದ್ರೆ ಇಡೀ ತಂಡ, ಚಿತ್ರತಂಡ, ಟೆಕ್ನಿಷಿಯನ್ ಟೀಮ್, ನಮ್ಮ ಜನಮಾನ ಸಂ ಸಿನಿಮಾ ಸಂಸ್ಥೆ ತುಂಬಾ ಕಷ್ಟಪಟ್ಟಿದೀವಿ ಸಿನಿಮಾಗೋಸ್ಕರ. ಪ್ಲೀಸ್ ಪಬ್ಲಿಸಿಟಿಗೋಸ್ಕರ ಹಪಾಹಪಿ ಆಗಿದ್ದೀವಿ ನಿಜ ಹೇಳ್ಬೇಕಂದ್ರೆ. ಪ್ಲೀಸ್ ಸಿನಿಮಾ ನೋಡಿ ಥಿಯೇಟ್ರಿಗೆ ಬಂದು. ಮಾರ್ಚ್ ಹದಿನೈದಕ್ಕೆ ಸಿನಿಮಾ ರಿಲೀಸ್ ಆಗ್ತಿದೆ. ಪ್ಲೀಸ್.
ಎಲ್ರಿಗೂ ಎಲ್ರಿಗೂ ನಮಸ್ತೆ. ಡೈರೆಕ್ಟರ್ ಹೇಳಿದಾಗೆ ಒಂದು ಎರಡು ವರ್ಷದ ಕನಸು ಸಂಪೂರ್ಣ ಮುಗಿದು ಈಗ ನಿಮ್ಮ ಎದುರುಗಡೆಗೆ ತಂದು ತೋರಿಸಿದ್ದೀವಿ. ಅಂದರೆ ನಾಡ್ದು ಮಾರ್ಚ್ ಹದಿನೈದು ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಅಂದರೆ ಬಿಡುಗಡೆಕ್ಕಿಂತನೂ ಎರಡು ದಿವಸದ ಮುಂಚೆ ಪ್ರೀಮಿಯರ್ ಶೋನ ಅರೇಂಜ್ ಮಾಡಿದ ಕಾರಣ ಮಾಧ್ಯಮ ಮಿತ್ರರು, ಅದಾದ ಮೇಲೆ ನಮ್ಮ ಕೆಲವು ಸ್ನೇಹಿತರು, ದೊಡ್ಡ ದೊಡ್ಡ ನಿರ್ದೇಶಕರುಗಳು ಅಥವಾ ನಮ್ಮ ಸಿನಿಮಾ ರಂಗದ ಸ್ವಲ್ಪ ಹೆಸರಾಂತ ವ್ಯಕ್ತಿಗಳು, ನಿಮಗೆಲ್ಲ ನೋಡಿದಾಗ ಏನಂದ್ರೆ ನಮ್ಮ ಕಷ್ಟ, ನಮ್ಮ ಏನು ಒಂದು ಓವರಾಲ್ ಒಂದು ಒಂದು ಸಿನಿಮಾ ಫೀಲ್ ಇದೆ ಅಲ್ಲಿ ಕಷ್ಟ ಇವೆಲ್ಲವನ್ನು ಮೀರಿ ಸಿನಿಮಾ ಇಷ್ಟ ಆಗಬೇಕು. ಆ ಇಷ್ಟ ಆಗುವಂಥ ಸಿನಿಮಾನ ನಾವೇನಾದರೂ ಮಾಡಿದರೆ, ನಿಮ್ಗೆ ಆ ಥರ ಅನಿಸಿದರೆ ಖಂಡಿತವಾಗೂ ನಿಮ್ಮೆಲ್ಲರ ಸಹಕಾರ ಇರಲಿ. ನಾವು ಕೂಡ ಒಂದು ಪ್ರಮೋಷನ್ ಇರ್ಬೋದು, ಇನ್ನೊಂದು ಎಲ್ಲ ರೀತಿಲೂ ಅಂದರೆ ಒಂದು ಹೊಸ ಸಿನಿಮಾನ ಮಾಡಿ ಅದನ್ನು ಒಂದು ಹಂತಕ್ಕೆ ತೊಗೊಂಡು ಹೋಗಿ ಅದಾದ ಮೇಲೆ ಅದನ್ನು ರಿಲೀಸ್ ಮಾಡೋವಂಥದ್ದು ದೊಡ್ಡ ಟಾಸ್ಕ್. ಬಟ್ ಇವತ್ತು ಆ ಟಾಸ್ಕ್ ಎಲ್ಲವೂ ಸುಮಾರಷ್ಟು ನೆರವೇರಿಸಿ ಈಗ ಕೊನೆಯ ದಿನಗಳಲ್ಲಿದ್ದೀವಿ. ಅಂದರೆ ಕೊನೆಯ ಇನ್ನೇನು ಜೀವನದ ಅತಿ ದೊಡ್ಡ ಘಟ್ಟ ಇದು. ಯಾಕೆಂದರೆ ನಾನು ಕೂಡ ಇಂಡಸ್ಟ್ರೀಲಿ ಹೊಸಬಾಲ, ಡೈರೆಕ್ಟರ್ ಹೊಸಬಾಲ. ನಾನು ಹದಿನೆಂಟು ವರ್ಷದ ನನ್ನ ಅನುಭವ, ಅಂದರೆ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಬಂದು ಅದಾದಮೇಲೆ ಹೀರೋ ಆಗಿ ಮಾಡಿ ಎಲ್ಲವೂ ಆದ ನಂತರ ಈ ಒಂದು ಸಿನಿಮಾ ಮಾಡಿದ್ವಿ. ಇದೊಂದು ಟೀಮ್ ವರ್ಕ್ ಸಿನಿಮಾ. ಹಾಗಾಗಿ ಈ ಒಂದು ಸಿನಿಮಾ ಅಂದರೆ ಒಂದು ಒಳ್ಳೆ ಕಂಟೆಂಟ್ ಕೊಡುವಂಥ ಪ್ರಯತ್ನ ಮಾಡಿದ್ದೀವಿ. ಆ ಪ್ರಯತ್ನ ಆ್ಯಕ್ಚುಲಿ ದೊಡ್ಡ ಗೆಲುವಾದರೆ ನೆಕ್ಸ್ಟ್ ಈ ಥರದ್ದು ಇನ್ನೂ ಒಂದಿಷ್ಟು ಸಾಹಸ ಮಾಡೋದಕ್ಕೆ ಒಂದು ಧೈರ್ಯ ಬರುತ್ತೆ. ನಿಮ್ಮೆಲ್ಲರ ಸಹಕಾರ ಇರಲಿ. ಆಮೇಲೆ ನಮ್ಮ ಸಿನಿಮಾದ ನಿರ್ಮಾಪಕರು ಇವರು, ಕೋ ಡೈರೆಕ್ಟ್ರು ನಮ್ಮ ಬ್ರದರ್ ಜಯಶಂಕರ್ ಪಟೇಲ್, ನಮ್ಮ editor, ಅದಾದ ನಂತರ cameraman Vallabh manager, ಇನ್ನು ಸುಮಾರಷ್ಟು ಜನ.
Editor, cameraman Keerthan Poojary,
ನಮ್ಮ Gagan Gagan sir, where are you, come
ಹೀರೋಯಿನ್ನೇ ಮರ್ತ್ಬಿಟ್ರಿ, ಹೀರೋಯಿನ್ನೇ ಮರ್ತ್ಬಿಟ್ರಿ sir.
heroine ತೆರೆ ಮೇಲೆ ಕಂಡಿದ್ದಾರೆ.
Gagan ಇದೆ ಇದೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಗಗನ್ ಬದೇರಿ ಅವರು.
ತುಂಬಾ ಚೆನ್ನಾಗಿ ಮಾಡಿದ್ರೆ.
ಸರ್ ನೀವು ಹರಿಣಿ ಮೇಡಮ್ ಬನ್ನಿ.
ನಮ್ಮ ದೊಡ್ಡ ಸ್ಟ್ರೆಂತ್ ಆಕ್ಚುಲಿ ಈಗ ನೋಡಿರ್ತೀರ ಬಿ ಜಿ ಎಂ ಯಾವ ಹೆಂಗಿದೆ ಅಂತ, ಇದಕ್ಕೆ ಮುಖ್ಯ ಕಾರಣ ಇವರು. Thank you sir.
ಹಾಗಾಗಿ ನಿಮ್ಮೆಲ್ಲರ ಒಂದು ಸಹಕಾರ ಇರಲಿ. ಖಂಡಿತವಾಗೂ ಒಂದು ಒಳ್ಳೆ ಸಿನಿಮಾ ಆಗಿ ಬರುತ್ತೆ ಅಂತ. ಯಾಕಂದ್ರೆ ನಾನು ಲಾಸ್ಟ್ ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ದೆ, ಎಲ್ಲರೂ ಪತ್ರಕರ್ತರಿದ್ದಾರೆ, ಖಂಡಿತವಾಗೂ ಒಳ್ಳೆ ಒಂದು ಸಿನಿಮಾ ಮಾಡಿದೀವಿ ಅಂತ.
ಬನ್ನಿ ಮೇಡಮ್, ಮೇಡಮ್ ಈ ಕಡೆ
ಅದು ನನಗೆ ಅನ್ಸಿದ್ದು, ನಿಮ್ಗೂ ಕೂಡ ಆ ತರ ಏನಾರು ಅನ್ಸಿದ್ರೆ ನಿಮ್ಮೆಲ್ಲರ ಸಹಕಾರ ಇರ್ಲಿ ಅಂತ ಕೇಳ್ತೀನಿ. ಒಂದು ದೊಡ್ಡ ಗೆಲುವಾಗ್ಲಿ.
ಸಾಕ್ ಬಿಡ, ಸಾಕ್ ಬಿಡ, ಯಾಕೆ
ಅಯ್ಯಯ್ಯೋ ಸರ್.
Thank you sir.
ಎಲ್ಲರೂ ಸಿನಿಮಾ ನೋಡಿದ್ದಾರೆ, ಎಲ್ಲರಿಗೂ ಸಿನಿಮಾ ಇಷ್ಟ ಆಗಿದೆ.
ಹಾಂ ಸರ್. ಹಾಂ,
ಪಿಕ್ಚರ್ ಗೆದ್ದೇ ಗೆಲ್ಲುತ್ತೆ.
ಹಾಂ, thank you.
ಒಳ್ಳೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನನ್ನ ಪ್ರಕಾರ ದುನಿಯಾ ಆದ್ಮೇಲೆ ನಾನು ನೋಡಿರದ ನೋಡಿರುವಂತ ಬೆಸ್ಟ್ ಲವ್ ಸ್ಟೋರಿ. ತುಂಬಾ ಚೆನ್ನಾಗಿದೆ, ಬ್ಲಾಕ್ ಬಸ್ಟರ್.
ಹೌದು, thank you so much. ಆ
ಇಲ್ಲ, ಅದೆಲ್ಲ ಇಲ್ಲ, ಪ್ರಮೋಷನ್ ಬೇಕು, ಜನಕ್ಕೆ ಬೇಕು. ಮಾಧ್ಯಮ ಮಿತ್ರರು ಇದಾರಲ್ಲ, ಅವರೆಲ್ಲ ಮಾಡ್ತಾರೆ ಮಾಡ್ತಾರೆ.
ಬನ್ನಿ ಬನ್ನಿ
ಸರ್,
ಅಡ್ಡ ಇಟ್ಕೋ, ಅಡ್ಡ.
ಬನ್ನಿ.
ನಿಮ್ಮ ಬೈಟ್ಸ್, ನಿಮ್ಮ please ಹೊರಗಡೆ ಬೈಟ್ಸ್ ಕೊಡ್ತೀರಾ?
ಹಾ, thank you thank you thank you.
Please ಬನ್ನಿ, ಬೈಟ್ಸ್ ಕೊಡಿ ಪ್ಲೀಸ್ ಪ್ಲೀಸ್.
ತೆಗಿ ಒಂದ್ ಎರಡು ಮೂರು
ಬನ್ನಿ.
ಹರ್ಷ ಅಂತ ಒಂದ್ ಎರಡು ಮೂರು ತಂತ.
Thank
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.